ದೋಸ್ತಿಗಳ ಮುಡಾ ಯಾತ್ರೆ ಬಿರುಸುಗೊಂಡಿದ್ದೇ ತಡ ಕಾಂಗ್ರೆಸ್ ಮನೆಯಲ್ಲಿ ರಣತಂತ್ರಗಳ ಆಟ ಶುರುವಾಗಿದೆ. ಶತಾಯಗತಾಯ ಬಿಜೆಪಿ ಜೆಡಿಎಸ್ ಈ ಯಾತ್ರೆ ಟಕ್ಕರ್ ಕೊಡಬೇಕು, ಸಿಎಂ ಸಿದ್ದರಾಮಯ್ಯಗೆ ಯಾವುದೇ ಡ್ಯಾಮೇಜ್ ಆಗಬಾರದು ಅಂತ ಸಚಿವರು ಬೆನ್ನಿಗೆ ನಿಂತಿದ್ದಾರೆ. ನಾಳೆ ಮೈಸೂರಿನಲ್ಲಿ ಜನಾಂದೋಲನ ಹಮ್ಮಿಕೊಂಡಿದ್ದು, ಸಿಎಂ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ.
ಭ್ರಷ್ಟಾಚಾರದ ಸಮರ್ಥನೆಗೆ ಇಡೀ ಕಾಂಗ್ರೆಸ್ ಪಾರ್ಟಿ ನಿಂತಿದೆ ಅಂದರೆ ಇವರು ಭ್ರಷ್ಟರನ್ನು ರಕ್ಷಣೆ ಮಾಡಕ್ಕೆ ಹೊರಟ್ರೆ ಕಾಂಗ್ರೆಸ್ ಪಾರ್ಟಿಯೇ ಬಲಿಯಾಗಬೇಕಾಗತ್ತೆ.
ತಂತ್ರಗಳ ಆಟ ಶುರುವಾಗಿದೆ, ಪ್ರತಿತಂತ್ರಗಳ ಬಾಣ ಬಿರುಸಾಗಿದೆ. ಸರ್ಕಾರದ ವಿರುದ್ಧ, ಸಿಎಂ ವಿರುದ್ಧ ಸಮರ ಸಾರಿರುವ ದೋಸ್ತಿಗೆ ತಿರುಗೇಟು ಕೊಡಲೇಬೇಕು ಅಂತ ಕಾಂಗ್ರೆಸ್ ನಾಯಕರು ತುದಿಗಾಲಲ್ಲಿ ನಿಂತಿದ್ದಾರೆ. CM Siddaramaiah ಬೆನ್ನಿಗೆ ನಿಂತಿದ್ದಲ್ಲದೆ ದೋಸ್ತಿಗಳ ಮುಡಾ ಯಾತ್ರೆಗೆ ಜನಾಂದೋಲನದ ಮೂಲಕವೇ ಟಕ್ಕರ್ ಕೊಡ್ತಿದ್ದಾರೆ. ಬಿಜೆಪಿ ಬೆಂಗಳೂರಿನಿಂದ ಮೈಸೂರಿನ ತನಕ ರಣಕಹಳೆ ಮೊಳಗಿಸಿಕೊಂಡು ಹೋಗ್ತಿದ್ರೆ ಕಾಂಗ್ರೆಸ್ ಇದೇ ಜನಾಂದೋಲನ ಮೂಲಕ ದೋಸ್ತಿಗಳಿಗಿಂತಲೂ ಒಂದು ಹೆಜ್ಜೆ ಮುಂದೆಯೇ ಇಟ್ಟಿದೆ. ಸಿಎಂ ಸಿದ್ದರಾಮಯ್ಯಗೆ ಸೇನಾನಿಗಳಂತೆ ತಯಾರಾಗಿ ನಿಂತಿದ್ದಾರೆ. ಮುನಿಸು ಮರೆತು ಒಂದಾದ ಸಿದ್ದರಾಮಯ್ಯ, BK Hariprasad. ಸಿಎಂ ನಿವಾಸಕ್ಕೆ ಹರಿಪ್ರಸಾದ್ ಭೇಟಿ, ಮೂವತ್ತು ನಿಮಿಷ ಪ್ರತ್ಯೇಕ ಚರ್ಚೆ. ಹರಿಪ್ರಸಾದ್ ಕಾಂಗ್ರೆಸ್ ಮನೆಯಲ್ಲಿ ಆಗಾಗ ಭುಗಿಲೇಳುವ ಅಸಮಾಧಾನದ ವೇಳೆ ಮೊದಲು ಕಂಡುಬರುವ ನೆರಳು ಅಂತಾನೆ ಹೇಳಬಹುದು. CM Siddaramaiah ವಿರುದ್ಧವೂ BK Hariprasad ಅಸಮಾಧಾನಗೊಂಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇಂತಹ ಬೆಳವಣಿಗೆ ನಡುವೆ ಸಿಎಂ ವಿರುದ್ಧ ದೋಸ್ತಿಗಳು ಮುಡಾ ಸಮರಕ್ಕೆ ಇಳಿದಿದ್ದೆ ಎದೆಯಲ್ಲಿ ಬೇಸರದ ಬೆಂಕಿ ಇಟ್ಕೊಂಡಿದ್ದ ಇದೇ ಹರಿಪ್ರಸಾದ್ ಮುನಿಸು ಮರೆತು ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಮೂಲಗಳ ಪ್ರಕಾರ ಒಗ್ಗಟ್ಟಿನ ಸಂದೇಶ ಸಾರೋಕೆ CM Siddaramaiah ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇದರ ಭಾಗವಾಗಿ CM Siddaramaiah ಮೈಸೂರಿನ ಜನಾಂದೋಲನ ಸಭೆಗೆ ಬರುವಂತೆ ಮಹದೇವಪ್ಪ ಮೂಲಕ ಬಿಕೆ ಹರಿಪ್ರಸಾದ್ಗೆ ತಿಳಿಸಿದ್ರಂತೆ. ಇದರಂತೆ ಮಹದೇವಪ್ಪ BK Hariprasad ಸಂಪರ್ಕ ಮಾಡಿ ಎಐಸಿಸಿಯಿಂದಲೂ ಜನಾಂದೋಲನ ಕಾರ್ಯಕ್ರಮ ಮಾಡೋಕೆ ನಮಗೆ ಅನುಮತಿ ಸಿಕ್ಕಿದೆ, CM Siddaramaiah ಕೂಡ ನಿಮ್ಮನ್ನ ಭೇಟಿ ಮಾಡಬೇಕೆಂದಿದ್ದಾರೆ ಅಂತ ಹೇಳಿದ್ರಂತೆ. ಇದಕ್ಕೆ BK Hariprasad CM Siddaramaiah ಹೇಳಲಿ ಎಂದಿದ್ರಂತೆ. ಬಳಿಕ ಬಿಕೆ ಹರಿಪ್ರಸಾದ್ರನ್ನ ಸಿಎಂ ನಿವಾಸಕ್ಕೆ ಕರೆಸಿಕೊಂಡಿದ್ದಾರಂತೆ. ಹಾಗಾದ್ರೆ ಏನಿದು ಸಿಎಂ ಹಾಗೂ ಹರಿಪ್ರಸಾದ್ ಭೇಟಿ ರಹಸ್ಯ ಅಂತೀರಾ? ಅದನ್ನೇ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ನಿನ್ನೆ ರಾತ್ರಿ CM Siddaramaiah ನಿವಾಸಕ್ಕೆ ಆಗಮಿಸಿದ್ದ BK Hariprasad CM Siddaramaiah ಜೊತೆಗೆ ಪ್ರತ್ಯೇಕವಾಗಿ ಸಭೆ ನಡೆಸಿದ್ರು. ಆಗ CM Siddaramaiah ನಿಮ್ಮ ಬಗ್ಗೆ ಮನಸ್ಸಿನಲ್ಲಿ ಏನೂ ಇಲ್ಲ ಎಂದ್ರಂತೆ. ಸಿಎಂ ಮಾತಿಗೆ BK Hariprasad ಕೂಡ ನನಗೂ ನಿಮ್ಮನ್ನ ವಿರೋಧಿಸಲು ಏನೂ ಇಲ್ಲ ಅಂತ ಉತ್ತರಿಸಿದ್ರಂತೆ. ಬಳಿಕ ಮಾತು ಮುಂದುವರೆಸಿ ಐವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕಾಗಿ ನಾನು ಕೆಲಸ ಮಾಡಿದ್ದೀನಿ, ಸಂಕಷ್ಟದಲ್ಲಿದ್ದಾಗ ಪಕ್ಷದ ಜೊತೆಗೆ ನಾನು ಗಟ್ಟಿಯಾಗಿಯೇ ನಿಂತಿದ್ದೇನೆ ಅಂತ ಸಿಎಂ ಬಳಿ ಹೇಳಿಕೊಂಡ್ರಂತೆ. ಆಗ CM Siddaramaiah ಆಗಿದ್ದು ಆಗೋಯ್ತು, ಒಂದಾಗಿರೋಣ, ಒಗ್ಗಟ್ಟಾಗಿರೋಣ ಅಂತ ಮಾತನಾಡಿರುವ ಬಗ್ಗೆ ಮಾಹಿತಿ ಇದೆ.
ಹರಿಪ್ರಸಾದ್ ಭೇಟಿ ಬಗ್ಗೆ ರಿಯಾಕ್ಷನ್ ಕೊಟ್ಟ CM Siddaramaiah, ಅವರು ನಮ್ಮ ಪಕ್ಷದ ನಾಯಕರು, ಭೇಟಿ ಆಗೋದ್ರಲ್ಲಿ ವಿಶೇಷ ಏನಿದೆ ಅಂದ್ರು.
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್. ಅವರು ಏನ್ ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? Is our party leader. ನಾವು ಸುಮ್ಮನೆ ಉರ್ವೆ ಕುಶಲೋಪರಿ ಮಾತಾಡೋದು, ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ, ಭೇಟಿಯಾಗಿದ್ದು.
ಇಂದು ಸಿಎಂ ನಿವಾಸಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಈಶ್ವರ್ ಖಂಡ್ರೆ ಕೂಡ ಭೇಟಿ ನೀಡಿದ್ರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಕಾಂಗ್ರೆಸ್ ಜನಾಂದೋಲನ ಯಶಸ್ಸಿಗೆ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರಿಗೆ ಕೌಂಟರ್ ಕೊಡುವ ಸಲುವಾಗಿ ನಾಳಿನ ಸಮಾವೇಶ ಅದ್ದೂರಿಯಾಗಿ ಮಾಡೋಕೆ ಕಾಂಗ್ರೆಸ್ ಪ್ಲಾನ್ ಮಾಡಿಕೊಂಡಿದೆ. ನಾಳೆ ಮೈಸೂರಿನ ಮಹಾರಾಜ ಕಾಲೇಜ್ ಮೈದಾನದಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ. ಸಿದ್ದರಾಮೋತ್ಸವ ರೀತಿ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡಿಕೊಂಡಿದ್ದು, ಪೋಸ್ಟರ್ಗಳಲ್ಲಿ CM Siddaramaiah ಭಾವಚಿತ್ರವನ್ನ ಮಾತ್ರ ಹಾಕಲಾಗಿದೆ. ಲಕ್ಷಾಂತರ ಜನರನ್ನ ಸೇರಿಸುವಂತೆ ಸಚಿವರು, ಶಾಸಕರು, ಬೆಂಬಲಿಗರಿಗೆ ಸೂಚನೆ ನೀಡಲಾಗಿದೆ. ಸಿಎಂ ಪರವಾದ ಪೋಸ್ಟರ್ನಲ್ಲಿ ದೇವರಾಜ ಅರಸು ರೀತಿ ಸಿದ್ದರಾಮಯ್ಯರನ್ನ ಅಧಿಕಾರದಿಂದ ಕೆಳಕ್ಕಿಳಿಸಲು ಷಡ್ಯಂತ್ರ, ಸಿದ್ದರಾಮಯ್ಯಗೆ ಕೋಮುವಾದಿ ಶಕ್ತಿಗಳಿಂದ ಕಿರುಕುಳ, ಸಿದ್ದರಾಮಯ್ಯ ವಿರುದ್ಧದ ಕೋಮುವಾದಿ ಶಕ್ತಿ ಬಗ್ಗು ಬಡಿಯೋಣ, ರಾಜ್ಯಪಾಲರಿಗೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶ ನೀಡೋಣ, ಪ್ರಜಾಪ್ರಭುತ್ವ ವಿರೋಧಿ ಚಟುವಟಿಕೆಗಳನ್ನ ಅಂತ್ಯಗೊಳಿಸೋಣ, ಜೈ ಸಿದ್ದರಾಮಯ್ಯ, ಜೈ ಕಾಂಗ್ರೆಸ್, ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಅಂತ ಬರೆಯಲಾಗಿದೆ. ಸಿಎಂ ಪರ ಸಚಿವರು ನಿಂತಿದ್ದಕ್ಕೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮಾನ್ಯ ಮುಖ್ಯಮಂತ್ರಿಗಳು ತನ್ನ ಮೇಲೆ ಬಂದಿರೋ ಆರೋಪಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕೆ ಬಳಸ್ಕೊಳ್ತಾ ಇರೋದು ಇನ್ನೊಬ್ಬರ ಕಡೆಗೆ ಬೆಟ್ ಮಾಡಿಸಿ ತೋರಿಸುವಂಥ ರಾಜಕಾರಣವನ್ನು. ಭ್ರಷ್ಟಾಚಾರದ ಸಮರ್ಥನೆಯ ಸಮರ್ಥನೆಗೆ ಇಡೀ ಕಾಂಗ್ರೆಸ್ ಪಾರ್ಟಿ ನಿಂತಿದೆ ಅಂದರೆ, ಈಗ ಇವರು ಭ್ರಷ್ಟರನ್ನ ರಕ್ಷಣೆ ಮಾಡೋಕೆ ಹೊರಟ್ರೆ ಕಾಂಗ್ರೆಸ್ ಪಾರ್ಟಿಯೇ ಈ ಒಂದು ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಬಲಿಯಾಗಬೇಕಾಗತ್ತೆ.
ಅದೇನೇ ಹೇಳಿ, ಮುಡಾ ಹಗರಣವನ್ನಿಟ್ಕೊಂಡು ಬಿಜೆಪಿ ಜೆಡಿಎಸ್ ಮೈಸೂರು ಚಲೋ ಹಮ್ಮಿಕೊಂಡಿದ್ರೆ ಕಾಂಗ್ರೆಸ್ ನಾವ ನೀವ ನೋಡೇ ಬಿಡೋಣ ಅನ್ನೋ ಧಾಟಿಯಲ್ಲಿ ಜನಾಂದೋಲನಕ್ಕೆ ರಣಕಹಳೆ ಮೊಳಗಿಸಿದೆ. ನಾಳಿನ ಸಮಾವೇಶ ಭಾರೀ ಕುತೂಹಲವನ್ನು ಮೂಡಿಸಿದೆ. Bureau report, T V nine.
ಇನ್ನು ಮೈಸೂರು ಜನಾಂದೋಲನಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಸಿಎಂ ಸಿದ್ದು ಭೇಟಿ ಬಗ್ಗೆ BK Hariprasad ಸ್ಪಷ್ಟನೆ ಕೊಟ್ಟಿದ್ದಾರೆ. ರಾಜಕೀಯ ಬೆಳವಣಿಗೆ ಆದಾಗ ವರಿಷ್ಠರು ಬರ್ತಾರೆ, ಒಂದಿಷ್ಟು ನಿರ್ದೇಶನ ಕೊಟ್ಟಿರ್ತಾರೆ ಎಂದ ಹರಿಪ್ರಸಾದ್. ಸಿಎಂ ಸಿದ್ದು ಭೇಟಿ ಬಗ್ಗೆ BK Hariprasad ಸ್ಪಷ್ಟನೆ ಕೊಟ್ಟರು. ಸರ್ಕಾರವನ್ನು ಕೆಡವುವುದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿದ್ರು.
ಚೀಫ್ ಮಿನಿಸ್ಟರ್ ಅವರು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ. ಪಕ್ಷದ ಮುಖ್ಯಮಂತ್ರಿ ಈಗಾಗಲೇ ಅವರು ಸಹ ಹೇಳಿಕೆ ಕೊಟ್ಟಿದ್ದಾರೆ. ಭೇಟಿ ಮಾಡಿ ಮೈಸೂರು ವಿಚಾರದಲ್ಲಿ ಸಾರ್ವಜನಿಕ ಸಭೆ ಇದೆ, ಅಲ್ಲಿಗೆ ಬರಬೇಕು ಅಂತ ಹೇಳಿ ಅವರ ಆಫೀಸಿಂದ ಮೊದಲು ಸಹ ಹೇಳಿದರು. ಅದನ್ನು ರಾತ್ರಿ ದೃಢೀಕರಿಸಿದ್ರು ಅಷ್ಟೆ. ಹೈಕಮಾಂಡ್ ನಾಯಕರು ಅದು ರಾಜಕೀಯ ಬೆಳವಣಿಗೆಗಳಾದಾಗ ಹೈಕಮಾಂಡ್ ನಾಯಕರು ಬರ್ತಾರೆ ಎ I C ಸಿಯಿಂದ ಬಂದು ಕೆಲವು ನಿರ್ದೇಶಗಳನ್ನು ಕೊಟ್ಟು ಹೋಗಿರ್ತಾರೆ ಅಂತ ನನ್ನ ಭಾವನೆ. ನಾನು ಸುಮಾರು ವರ್ಷದಿಂದ ಎ I C ಸಿನಲ್ಲಿ ಕೆಲಸ ಮಾಡಿರೋದ್ರಿಂದ ಸಾಧ್ಯತೆಗಳಿದೆ. ಯಾವುದೇ ಒಂದು ಅಪೋಸಿ ವಿರೋಧ ಪಕ್ಷದ ನಾಯಕ ಪಕ್ಷ ಇದ್ದರೆ ಅವರು ಸರ್ಕಾರವನ್ನು ಸರ್ಕಾರವನ್ನು ಸರ್ಕಾರಕ್ಕೆ ಮಸಿ ಕೆಟ್ಟಿಸಿ ತರಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾರೆ. ಸರ್ಕಾರವನ್ನು ಕೆಡವುವುದು ಬಿಡೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಜನಸಾಮಾನ್ಯರು ಭಾರತೀಯ ಜನತಾ ಪಾರ್ಟಿಯವ್ರ ಮೇಲೆ ಬೇಸರ ಮಾಡಿಕೊಂಡು ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭ. ಆದ್ದರಿಂದ ಅವರು ಅವ್ರ ಬಗ್ಗೆ ನಾವೇನು ಹೇಳಲಿಕ್ಕಾಗಲ್ಲ.